ವಿಶೇಷವಾಗಿ ನಮ್ಮ ಈ ಸಾಣೆಹಳ್ಳಿಯಲ್ಲಿ ಸಂಗೀತ ಶಿಕ್ಷಕರಾಗಿ ಮ್ಯೂಸಿಕ್ ಮಾಡ್ತಕ್ಕಂಥವ್ರು ಇವರು ಶರಣು ಬಿ ಅಂತ ಹೇಳ್ಬಿಟ್ಟು.
ಶರಣವ್ರೆ, ನೀವು ಇದೇ ಊರಲ್ಲಿ ಇರ್ತೀರಾ?
ಮೇಡಮ್, ನಮ್ಮ ಪ್ರಾಪರು ಇಲ್ಲಿಗೆ ಬಂದು ನಾನು ಇಪ್ಪತ್ತೈದು ವರ್ಷ ಆಯ್ತು ಇಲ್ಲಿ ಈ ಮಠಕ್ಕೆ ಬಂದು.
ಹಾಂ ಹಾಂ, ಈ ಮಠಕ್ಕೆ ಬಂದು. ಹಾಂ ಹಾಂ ಹಾಂ, ಪ್ರಾಪರ್ ಯಾವ ಊರು?
ಈ ಪ್ರಾಪರ್ ಗುಲ್ಬರ್ಗ ಜಿಲ್ಲೆ ಹೇರೂರು ಬಿ.
ಹಾಂ ಹಾಂ ಹಾಂ.
ಇಲ್ಲಿ ನಾನು ಶಿವಸಂಚಾರ, ಆಮೇಲೆ ಡ್ರಾಮಾ ಡಿಪ್ಲೊಮಾ ಸ್ಕೂಲಲ್ಲಿ, ಆಮೇಲೆ ಸುಗಮ ಸಂಗೀತ ಕಾರ್ಯಕ್ರಮಕ್ಕೆಲ್ಲ ಹೋಗ್ತಾ ಇರ್ತೇನೆ.
ಹ್ಞೂ ಹ್ಞೂ ಹ್ಞೂ. ಇಪ್ಪತ್ತೈದು ವರ್ಷದ ನಿಮ್ಮದು ಜರ್ನಿ ಇಲ್ಲಿ ಅಜ್ಜೋರ ಮಠದಲ್ಲಿ ಹೇಗಿತ್ತು?
ಇಲ್ಲಿ ಇದೊಂದು ಚೆನ್ನಾಗಿದೆ ಮೇಡಮ್.
ಹಾಂ ಹಾಂ.
ಅಂದರೆ ಯಾವುದು
ಆದರೆ ಯಾವ ಥರ ನಿಮಗೆ ಇಪ್ಪತ್ತೈದು ವರ್ಷದಲ್ಲಿ ಏನು ಅನುಭವ ಆಗಿದೆ ಅಂತ ನಾನು ಕೇಳ ಕೇಳ್ತಾ ಇದ್ದೀನಿ ತಮ್ಮನ್ನು.
ಅನುಭವ ಅನ್ನೋಕ್ಕೆ ಇಲ್ಲಿ ಒಂದು ಪ
ನಿಮ್ಮ ಗುರುಗಳ ಒಡನಾಟ, ನಿಮ್ಮ ಗುರುಗಳ ಒಂದು ಪರಿಚಯ, ಅವರು ನಲ್ಲಿ ನೀವು ಕಲ್ತಿರಂಥ ವಿದ್ಯೆ, ಅದನ್ನು ನಾನು ನಿಮಗೆ ಕೇಳ್ತಾ ಇದ್ದೀನಿ. ನಿಮ್ಮ ಅನುಭವನ ಒಂದು ಐದು ನಿಮಿಷ ಹಂಚ್ಕೊಳ್ಳಿ. ಓಕೆ, ಸ್ವಲ್ಪ ನಾಚಿಕೆ ಸ್ವಭಾವ ಅನ್ಕೋತೀರಾ ಮಾತಾಡೋಕ್ಕೆ? ಓಕೆ, ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು, ಈಗ ನಾಟಕಕ್ಕೆಲ್ಲ ಮಾಡ್ತೀರಾ ಅಂತ ಗೊತ್ತಾಯಿತು.
ಹೌದು
ಯಾವ ಥರ ನಿಮ್ಮ ಜ ಮ್ಯೂಸಿಕಲ್ಲಿ ಯಾವ ಥರ ಸಾಂಗ್ಸನ್ನ ನೀವು ಮ್ಯೂಸಿಕ್ ಮಾಡ್ತೀರಾ?
ಮೇಡಮ್, ನಾವು ಇಲ್ಲಿ ಭಾವಗೀತೆ ಈಗ ನಾಟಕಕ್ಕೆ ಏನು ಮಾತಾಡ್ದಂಗೆ ಇರ್ಬೇಕಂತೆ ಸಂಗೀತ.
ಹಾಂ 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 ಹಾಂ
ಈಗ ವಚನಗೀತೆ, ಭಾವಗೀತೆ ಎಲ್ಲರೂ ಹೇಳ್ತಾರೆ.
ನೀವು ಖುಷಿ.
ಹಾಂ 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 ಹಾಂ.
ನಾಟಕದ ಶೈಲಿನೇ ಬೇರೆ.
ಓಕೆ.
ಆಮೇಲೆ ಅದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡೋದಾಗಲಿ, ಅವ್ರ ಅದು
ಹ್ಞೂ ಹ್ಞೂ. ಈಗ ಡೈಲಾಗ್ ಮಾತಾಡುವಾಗ ಅದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತೀರಾ ನೀವು?
ಹೌದು, ನಾವು ಸ್ಟೇಜ್ ಮೇಲೆ ಯಾವ ಯಾವ ಭಾವದಲ್ಲಿರ್ತಾರೆ ಆ ಭಾವ ನಾನು ತಗೊಳ್ಬೇಕು.
ಓಕೆ. ಹಾಂ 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 ಹಾಂ.
ಮ್ಯೂಸಿಕ್ ಕೊಡ್ಬೇಕಂತಂದರೆ ಆ ಜೀವಂತಿಕೆ ನನಗೆ ಬರಬೇಕು.
ಓಕೆ. ಅಂದರೆ ನನಗೆ ಒಂದು ಅರ್ಥ ಆಗಿಲ್ಲ. ಈಗ ನೀವು ಇವಾಗ ನಾವೊಂದು ನಾಟಕ ಪ್ರದಕ್ಷಿಣೆ ಮಾಡ್ತೀವಿ, ಅದಕ್ಕೆ ನೀವು ಮ್ಯೂಸಿಕ್ ಮಾಡ್ತೀರಾ.
ಹೌದು,
ಫಸ್ಟೇ ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಾಗಿರ್ಬೇಕು. ಹಾಂ, ಈಗ ಹಾಂ ಹಾಂ ಹಾಂ
ಗೊತ್ತಾಗಿರ್ಬೇಕು. ಆಮೇಲೆ ನಾವು ರಿಹರ್ಸಲ್ ಕುಂತಾಗೆ ಅವರು ಯಾವ ಭಾವದಲ್ಲಿ ಮಾತಾಡ್ತಾರೆ ಅಂತ ಆ ಭಾವ ನನಗೆ ಇಳಿಬೇಕು.
ಹಾಂ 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 ಇಳಿಬೇಕು. ಹಾಂ, ಆಗ ಅದಕ್ಕೆ ನೀವು ಮ್ಯೂಸಿಕ್ ನುಡ್ಸೋದಕ್ಕೆ ನಿಮ್ಗೆ ಅನುಕೂಲ ಆಗತ್ತೆ ಅಂತ.
ಆಮೇಲೆ ಆ ಸ್ಟೇಜ್ ಮೇಲೆ ಇರೋ ಆ್ಯಕ್ಟರ್ಗೆ ಸ್ವಲ್ಪ ಇನ್ನೂ ಸ್ವಲ್ಪ ಎನರ್ಜಿ ಬರುತ್ತೆ.
ಹ್ಞೂ ಹ್ಞೂ, ಎನರ್ಜಿ ಬರುತ್ತೆ, ಖುಷಿ.
ಹಾಂ, ನಾವು ಮ್ಯೂಸಿಕ್ ಡಲ್ ಆಯ್ತು ಅಂದರೆ ಅಲ್ಲಿ ಸ್ಟೇಜ್ ಮೇಲೆ ಅವರಿಗೆ ಡೈಲಾಗ್ ಕ್ಯೂ ಕೊಡೋಕ್ಕೆ ಡೈಲಾಗ್ ವೇರಿಯೇಷನ್ ಗೊತ್ತಾಗಲ್ಲ.
ಓಕೆ. ಹಾಂ ಹಾಂ. ಓಕೆ ಓಕೆ. ಹಾಂ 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 ಹಾಂ. ಈಗ ನಾವು ಸಿನಿಮಾದಲ್ಲಿ ನುಡಿಸ್ತೀವಲ್ಲ ಆ ಥರ ಅಲ್ಲ, ಇದು ಬಂದು ಭಕ್ತಿಗೀತೆ, ಭಾವಗೀತೆ, ನಿಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ನೀವು ಈ ರೀತಿ ಮಾಡ್ತೀರಾ. ಇದು ಮ್ಯೂಸಿಕ್ನೆಲ್ಲ ಮಾಡಿ ಮಾಡ್ತೀರಾ.
ಹೌದು, ಮ್ಯೂಸಿಕ್.
ಅವರು ಒಂದು ಸಾಂಗಿಗೆ ಅವರು ನೃತ್ಯ ಮಾಡ್ತಾರಲ್ಲ, ಅದ್ರಿಗೆ ಹಿಂಭಾಗ ಇರ್ಬೋದು, ಏನೇ ಇರ್ಬೋದು.
ಈಗ ಬೇರೆ ಕಂಪ್ನಿ ನಾಟಕಗಳಲ್ಲಾದರೂ ಒಂದು ಪ್ಯಾಡ್ ಇಟ್ಕೊಂಡು
ಅದಾಪ್ ಮಾಡಿದ್ದು. ಹ್ಞೂ
ಒಂದು ಕೀಬೋರ್ಡ್ ಇಟ್ಕೊಂಡು ಇದು ನುಡಿಸ್ಬಿಡ್ತಾರೆ.
ಹ್ಞೂ
ಈ ಈ ಡ್ರಾಮಾದಲ್ಲಿ ಹಂಗಲ್ಲ, ಒಂದು ನಲ್ವತ್ತೈವತ್ತು ಇನ್ಸ್ಟ್ರೂಮೆಂಟ್ ಇರುತ್ತೆ,
ಹ್ಞೂ. ಅಬ್ಬಬ್ಬ, ಅಷ್ಟೊಂದು ಬೇಕಾ?
ಅಷ್ಟೊಂದು ಬೇಕು ಇರುತ್ತೆ.
ಹಾಂ
ದಮಡಿ ಆಗಿರ್ಬೋದು, ತಬಲ, ಡೋಲಕ್ಕು, ಚೆಂಡೆ, ಮೃದಂಗ, ಆಮೇಲೆ ತಮಟೆ, ಮಾರ್ಕೋಸು.
ಹಾಂ ಹಾಂ. ಓಕೆ.